ಸ್ನೇಹಿತರೆ ನಮಸ್ಕಾರ. ಈ ಒಂದು ಘಟನೆ ಇಡೀ ತುಳುನಾಡಿನ ಜನರ ಕಣ್ಣಲ್ಲಿ ನೀರು ತರಿಸಿದೆ. ಯಾವ ಕುಟುಂಬಕ್ಕೂ ಕೂಡ ಇಂತಹದ್ದೊಂದು ಅನ್ಯಾಯ ಆಗಬಾರ್ದು. ದೇವ್ರೇ, ನೀನೆಷ್ಟು ಕ್ರೂರಿ ಅನಿಸುತ್ತೆ. ಕಣ್ಣೆದುರಲ್ಲೇ ಗಂಡ ಮಕ್ಕಳ ನಿಸ್ತೇಜ ದೇಹವನ್ನು ನೋಡಿ ಆ ತಾಯಿ ರಸ್ತೆಯಲ್ಲಿ ಗೋಳಾಡ್ತಿದ್ರು, ಸಹಾಯಕ್ಕಾಗಿ ಅಂಗಲಾಚಿದ್ರು. ಮೂವರು ಮಕ್ಕಳು, ಅದರಲ್ಲಿ 2 ವರ್ಷದ ಕಂದಮ್ಮ ಕೂಡ. ಈ ಘಟನೆ ನೋಡುವಾಗ ಅಯ್ಯೋ ದುರ್ವಿಧಿಯೇ ಅನಿಸುತ್ತೆ. ಈ ಕುಟುಂಬವು ವೇಣೂರಿನಿಂದ ನಲ್ಲೂರು ಕಡೆಗೆ ಡಿಸ್ಕವರಿ ಬೈಕ್ನಲ್ಲಿ ತೆರಳುತ್ತಿದ್ದಾಗ ಗುರುವಾಯನಕೆರೆ ಕಡೆ ಸಾಕ್ತಿದ್ದಂತಹ ಕ್ಯಾಂಟರ್ ಲಾರಿಗೆ ಡಿಕ್ಕಿ ಹೊಡೆಯುತ್ತೆ. ಸವಾರ ಹಾಗೂ ಇಬ್ಬರು ಮಕ್ಕಳು ಸ್ಥಳದಲ್ಲೇ ಇಹಲೋಕವನ್ನು ತ್ಯಜಿಸ್ತಾರೆ. ಒಂದು ಮಗು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಇಹಲೋಕವನ್ನು ತ್ಯಜಿಸುತ್ತೆ. ನಲ್ಲೂರು ಕೊಡಪಟ್ಟೆ ನಿವಾಸಿ ಸುರೇಶ್ ಆಚಾರ್ಯ 35 ವರ್ಷ, ಮಕ್ಕಳಾದ ಸುಮೀಕ್ಷಾ 7 ವರ್ಷ, ಸುಷ್ಮಿತಾ 5 ವರ್ಷ ಹಾಗೂ ಸುಶಾಂತ್ 2 ವರ್ಷ ಇಹಲೋಕವನ್ನು ತ್ಯಜಿಸಿದವರು. ಪತ್ನಿ ಮೀನಾಕ್ಷಿ ಈಗ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇವರು ನವರಾತ್ರಿ ಪೂಜೆಗೆ ಬರ್ತಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ನಲ್ಲೂರಿನ ಕೊಡಪಟ್ಟೆ ನಿವಾಸಿ ಸಕ್ರಾಯ ವಸಂತಿ ದಂಪತಿಯ ಮೂರನೇ ಪುತ್ರಿಯರು ಹಾಗೂ ಮೂವರು ಪುತ್ರರಲ್ಲಿ ಓರ್ವರಾಗಿದ್ದಂತಹ ಸುರೇಶ್ ಆಚಾರ್ಯ ಅವರು ವೇಣೂರಿನ ಗಾಂಧಿನಗರದ ಮೀನಾಕ್ಷಿ ಅವರನ್ನ 15 ವರ್ಷಗಳ ಹಿಂದೆ ವಿವಾಹವಾಗಿರ್ತಾರೆ. ಪತ್ನಿ ಗೃಹಿಣಿಯಾಗಿರ್ತಾರೆ. ಮಕ್ಕಳು ವೇಣೂರಿನಲ್ಲೇ ಶಾಲೆಗೆ ಹೋಗ್ತಾ ಇರ್ತಾರೆ. ನಲ್ಲೂರಿನ ಮೂಲ ಮನೆಯಲ್ಲಿ ಅಕ್ಟೋಬರ್ 2ರಂದು ನವರಾತ್ರಿ ವಿಶೇಷ ಪೂಜೆ ಇದ್ದ ಹಿನ್ನೆಲೆಯಲ್ಲಿ ಅವರು ಕುಟುಂಬ ಸಮೇತ ಬೈಕ್ನಲ್ಲಿ ಬರ್ತಾ ಇದ್ರು. ಬೈಕ್ ಸವಾರಿ ಸಂದರ್ಭ ಸವಾರನ ಎದುರು ಇಬ್ಬರು ಮಕ್ಕಳು, ಹಿಂದೆ ತಾಯಿ, ಜೊತೆಯಲ್ಲಿ ಒಂದು ಮಗು ಕೂಡ ಇರುತ್ತೆ, 2 ವರ್ಷದ ಮಗು. ಲಾರಿ ಡಿಕ್ಕಿ ಹೊಡೆದ ತೀವ್ರತೆಗೆ ಬೈಕಿನಿಂದ ಇವರೆಲ್ಲರೂ ಕೂಡ ಎಸೆಯಲ್ಪಡ್ತಾರೆ. ಇವರ ತಲೆಗೆ ಗಂಭೀರವಾದ ಗಾಯಗಳಾಗುತ್ತೆ. ಮಗುವಿನ ಮೆದುಳಿನ ಭಾಗಗಳು ಕೂಡ ಲಾರಿಗೆ ಅಂಟಿಕೊಳ್ಳುತ್ತೆ. ಮಕ್ಕಳ ದೇಹಗಳ ಸ್ಥಿತಿ ಎಂಥವರಿಗೂ ಕೂಡ ಮನವನ್ನು ಕಲಕುವಂತೆ ಆಗಿರುತ್ತೆ. ಅಂಗಲಾಚಿ ತಾಯಿ ಈ ಪರಿಸ್ಥಿತಿಯನ್ನು ನೋಡಿ ಮೀನಾಕ್ಷಿ ಅವರ ಮುಖಕ್ಕೆ ಗಂಭೀರ ಗಾಯ ಆಗಿರುತ್ತೆ. ಅಂತಹ ನೋವಿನ ನಡುವೆಯಲ್ಲಿ ಕೂಡ ಮಕ್ಕಳ ಪರಿಸ್ಥಿತಿಯನ್ನು ನೋಡಿ ತಾಯಿ ರೋಧಿಸ್ತಿದ್ದಂತಹ ದೃಶ್ಯ ಕಲ್ಲೆದೆಯನ್ನು ಕೂಡ ಕರಗಿಸುವಂತಿತ್ತು. ಮಕ್ಕಳ ದೇಹಕ್ಕೆ ಹಾಕಿದ ಬಟ್ಟೆಗಳನ್ನು ಸರಿಸಿ ಸಹಾಯಕ್ಕಾಗಿ ಆಕೆ ಅಂಗಲಾಚ್ತಾ ಇದ್ರು. ಸ್ವಲ್ಪ ಹೊತ್ತಿನಲ್ಲೇ ಆಕೆ ನೆಲಕ್ಕೊರಗ್ತಾರೆ, ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಅವರನ್ನ ಆಂಬ್ಯುಲೆನ್ಸ್ ಮೂಲಕ karkala ಸರ್ಕಾರಿ ಆಸ್ಪತ್ರೆಗೆ ಕರೆತರಲಾಗುತ್ತೆ. ಅಲ್ಲಿಂದ udupi ಯ ಅಜ್ಜರಕಾಡು ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತೆ. ಸುರೇಶ್ ಆಚಾರ್ಯ ಮರದ ಕೆಲಸದ ವೃತ್ತಿಯನ್ನು ಮಾಡ್ತಾ ಇದ್ರು. ಸುಮೀಕ್ಷಾ ಹಾಗೂ ಸುಷ್ಮಿತಾ ಶಾಲೆಗೆ ಹೋಗ್ತಾ ಇದ್ರು. ಅವರಿಗೆ ಸೋಮವಾರದಿಂದ ದಸರಾ ರಜೆ ಇತ್ತು. ಹೀಗಾಗಿ ಖುಷಿಯಿಂದ ತಂದೆ ಮನೆಗೆ ಹೊರಟಿದ್ರು. ಸ್ಥಳೀಯರಾದ ಸುಮಿತ್ ನಲ್ಲೂರು ತಮ್ಮ ತಂಡದೊಂದಿಗೆ ಈ ಒಂದು ಅಪಘಾತ ನಡೆದಂಥ ಸಂದರ್ಭದಲ್ಲಿ ಸಹಾಯಕ್ಕಾಗಿ ಬರ್ತಾರೆ. ಗಾಯಾಳುಗಳನ್ನು ಆಂಬ್ಯುಲೆನ್ಸ್ಗೆ ಕರೆದುಕೊಂಡು ಹೋಗಿ ಅವರು ಉಪಚರಿಸ್ತಾರೆ.
ಈ ಪೈಕಿ ಸಮೀಕ್ಷಾ ಉಸಿರಾಡ್ತಾ ಇರ್ತಾಳೆ. ನಗರದ ರೋಟರಿ KMC ಆಸ್ಪತ್ರೆಗೆ ಆಕೆಯನ್ನು ಕರೆದುಕೊಂಡು ಬರಲಾಗುತ್ತೆ. 7 ಮಂದಿ ವೈದ್ಯರು ಸೇರಿ ಮಗುವನ್ನು ಬದುಕಿಸುವಂತಹ ಪ್ರಯತ್ನವನ್ನು ನಡೆಸ್ತಾರೆ. ಆದರೆ ಫಲಕಾರಿ ಆಗಲ್ಲ. ಕನಿಷ್ಠ ಒಂದು ಮಗುವನ್ನಾದರೂ ಉಳಿಸಲು ಕೊನೆಯದಾಗಿ ಪ್ರಯತ್ನಿಸಿದೆ, ಅದು ಫಲ ನೀಡಲಿಲ್ಲ ಎಂದು ಸುಮಿತ್ ನಲ್ಲೂರು ಬಹಳ ನೋವಿನಿಂದ ಹೇಳ್ತಾರೆ. ಈ ಸುರೇಶ್ ಏನೀಗ ಇಹಲೋಕವನ್ನು ತ್ಯಜಿಸಿದ್ದಾರೆ ಸುರೇಶ್ ಅವರು ಸುಮಿತ್ನ ಸಹಪಾಠಿಯೂ ಆಗಿದ್ರು. ಸ್ನೇಹಿತ ಕಣ್ಣಾರೆ ಉಸಿರು ನಿಲ್ಲಿಸಿದ್ದನ್ನು ಅವರು ಕೂಡ ನೋಡುವಂತಹ ಪರಿಸ್ಥಿತಿ ಎದುರಾಯಿತು. ಚಾಲಕ ನನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಕ್ಯಾಂಟರ್ ಚಾಲಕ ಇದೀಗ ವಶಕ್ಕೆ ಪಡೆಯಲಾಗಿದೆ. ಗ್ರಾಮಾಂತರ ಠಾಣೆಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಘಟನೆ ಸುದ್ದಿ ತಿಳಿದು ಬಿಜೆಪಿ ಕ್ಷೇತ್ರಾಧ್ಯಕ್ಷ ನವೀನ್ ನಾಯಕ್, ಹಿಂದೂ ಸಂಘಟನೆಯ ಮುಖಂಡರು ಸಹಿತ ನೂರಾರು ಮಂದಿ ಆಸ್ಪತ್ರೆಗೆ ಧಾವಿಸಿ ಬಂದಿದ್ದಾರೆ. ಈ ಹಿಂದೆಯೇ ಈ ಘಟನೆ ಇಲ್ಲಿ ಪಾಜಗುಡ್ಡ ಅಂತ ಏನಿದೆ, ಇಲ್ಲಿಯ ಬಗ್ಗೆ, ಈ ಪರಿಸರದ ಬಗ್ಗೆ, ರಸ್ತೆಗಳ ಬಗ್ಗೆ ಒಂದಷ್ಟು ಜಾಗೃತಿಯನ್ನು ಮೂಡಿಸಲಾಗಿತ್ತು. ಇಲ್ಲಿ ಅಪಾಯ ಇದೆ ಅನ್ನುವುದನ್ನು ಹೇಳಲಾಗಿತ್ತು. ಸರಣಿ ಅಪಘಾತಗಳು ನಡೀತಾ ಇದ್ವು. ಅದಾದ ಬಳಿಕ ಎತ್ತರವನ್ನು ತಗ್ಗಿಸಿ ತಿರುವನ್ನು ವಿಸ್ತರಿಸುವಂತಹ ಕಾರ್ಯವನ್ನು ಕೂಡ PWD ಇಲಾಖೆ ಮಾಡಿತ್ತು. ಅದರ ಆಸುಪಾಸಿನಲ್ಲಿ ಅಪಾಯದ ಸನ್ನಿವೇಶಗಳು ಈಗಲೂ ಕೂಡ ಇದ್ವು. ಈ ವಲಯದಲ್ಲಿ ಅಪಘಾತ ತಡೆಗೆ ಅಗತ್ಯ ಕ್ರಮಗಳ ತೆಗೆದುಕೊಳ್ಳಬೇಕಾಗಿದೆ, ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿದೆ ಎಂದು ಸ್ಥಳೀಯರು ಒತ್ತಾಯಿಸ್ತಾ ಇದ್ದಾರೆ. ಇದು ಪ್ರಕರಣದ ಒಂದು ಮುಖವಾದರೆ, 5 ಮಂದಿ ಬೈಕಿನಲ್ಲಿ ಪ್ರಯಾಣ ಮಾಡಿದ್ದೇ ಅಪಾಯಕ್ಕೆ ದಾರಿಯಾಯ್ತಾ? ಈ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇದೆ. ನಮಗೊತ್ತು, ನಾವು ಬೈಕ್ನಲ್ಲಿ ಇಬ್ಬರು ಪ್ರಯಾಣಿಸ್ತೀವಿ, ಜೊತೆಗೆ ಹೆಲ್ಮೆಟನ್ನು ಹಾಕಬೇಕು, ನಿಯಮಗಳನ್ನು, ಸಂಚಾರಿ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು ಅನ್ನುವಂತಹ ಅವೇರ್ನೆಸ್ಸನ್ನು ಎಲ್ಲ ಕಡೆ ಮಾಡಲಾಗುತ್ತೆ. ಆದರೆ ಕೆಲವು ಒಂದು ಕಡೆಯಲ್ಲಿ ಮನೆಯ ಯಜಮಾನನ ತಪ್ಪು ಇದರಲ್ಲಿ ಕಾಣಿಸ್ತಾ, ಮನೆಯ ಯಜಮಾನನ ಎಡವಟ್ಟಿನಿಂದ ಇಂತಹ ಒಂದು ದುರಂತ ಸಂಭವಿಸ್ತಾ, ಪ್ರಯಾಣದ ಅನಿವಾರ್ಯತೆ ಇದ್ದಿರಬಹುದು. ಆದರೆ ಎಲ್ಲಕ್ಕಿಂತ ಹೆಚ್ಚು ಜೀವ, ಒಮ್ಮೆ ಜೀವ ಹೋದರೆ ಮತ್ತೆ ಅದನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಲೋಕಾರಿಯದ ಕಂದಮ್ಮ ಕೂಡ ಇತ್ತು. ಆ ಮಕ್ಕಳನ್ನು ನೆನೆದ್ರೆ ಮನಸ್ಸು ಭಾರವಾಗುತ್ತೆ. ಇಂತಹ ದುರಂತ ಇನ್ನೆಂದೂ ಸಂಭವಿಸಬಾರದು. ಯಾರೂ ಕೂಡ ಬೈಕ್ನಲ್ಲಿ ಹೆಚ್ಚಿನ ಜನದ ಕುಳಿತು ರೈಡ್ ಮಾಡಬೇಡಿ, ಹೆಲ್ಮೆಟ್ ಧರಿಸಿಯೇ ಬೈಕ್ನಲ್ಲಿ ಪ್ರಯಾಣ ಮಾಡಿ. ಈ ಬಗ್ಗೆ ನಿಮ್ಮ ಕಮೆಂಟ್ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.